ಇಡಿ ಅವರು ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಲಿ ಅಂತ ನಮ್ಮ ಒಂದು ಆಗ್ರಹ. ಅದು ರಾಜಕೀಯವಾಗಿ ಒತ್ತಡಗಳಿಂದ ಇದಾಗಬಾರ್ದು. ತಪ್ಪಿಸ್ತರು ಯಾರಿದ್ದಾರೆ ಅವ್ರ ಶಿಕ್ಷೆ ಆಗೇ ಆಗ್ತದೆ. ಅವ್ರ ಅಧಿಕಾರಿಗಳಿಗೆ ಯಾರಿರಲಿ, ನಾಗೇಂದ್ರ ಪಾತ್ರದಲ್ಲಿ ಇದೇನೋ ಇಲ್ಲ ಅನ್ನೋದು ನಿಷ್ಪಕ್ಷಪಾತವಾದ ತನಿಖೆ ಆಗಬೇಕು, ರಾಜಕೀಯ ನಿರ್ಧಾರ ಆಗಬಾರ್ದು.
SIT ಹೊರತಾಗಿಯೂ ಇಡಿ ಬರೋ ಅವಶ್ಯಕತೆ ಇತ್ತಾ?
ಬೇರೆ ರಾಜ್ಯಗಳ ಒಂದು ಇದರಿಂದ ಇಡೀ ಎಂಟರ್ ಆಗಿರ್ಬೋದು. ಬಟ್ SIT ಮೇಲೆ ನಮಗೆ ಸಂಪೂರ್ಣವಾದ ನಂಬಿಕೆ ಇದೆ. ಅವರು ಕೂಡ ಬೇರೆ ರಾಜ್ಯಗಳಿಂದ ಕೂಡ ಅವರು ತನಿಖೆ ಮಾಡ್ತಾ ಇದ್ದಾರೆ. ನಮ್ದು ಇಷ್ಟೇ, ನಿಷ್ಪಕ್ಷಪಾತವಾದ ತನಿಖೆ ಆಗಬೇಕು, ಯಾರು ತಪ್ಪಿಸಿದ ಶಿಕ್ಷೆ ಆಗಲಿ. ಇದು ನಿರಪರಾಧಿಯಾಗಿದ್ದರೆ, ಯಾರಾಗಿ ಸಾಕ್ಷಿ ಇಲ್ಲ, ಸುಮ್ಮನೆ ಅವ್ರನ್ನ ಷಡ್ಯಂತ್ರ ಇದ್ದರೆ ಅದನ್ನು ಬಳಸ್ಕೊಂಡು ದುರುಪಯೋಗ ಆಗುವಂಥ ಕೆಲಸ ಆಗಬಾರ್ದು. ರಾಜಕೀಯ ಒತ್ತಡದಿಂದ ಯಾವುದೇ ಕೆಲಸ ಆಗಬಾರ್ದು.
ಸರ್, ಈಗ ಬಸವರಾಜ ರಾಯರೆಡ್ಡಿ ಅವರು ಗ್ಯಾರಂಟಿ ಯೋಜನೆಗಳಿಂದ ಅಭಿವೃದ್ಧಿ ಏನಾದ್ರು ಆಗ್ತಾ ಇಲ್ಲ.
ಅಂಥದ್ದು ಯಾವುದೂ ಇಲ್ಲ.
ಹಣನೇ ಇಲ್ಲ.
ಅದೇನೇ ಇದ್ರು ಬಸವರಾಜ ರಾಯರೆಡ್ಡಿ ಅವ್ರನ್ನ ಮುಖ್ಯಮಂತ್ರಿಗಳಿಗೆ ನಾನು ನಿನ್ನೆ ಹೇಳಿದ್ದೀನಿ, ನಾನೆಲ್ಲ ಮತ್ತೆ ರಿಪೀಟ್ ಮಾಡ್ತಾ ಇದ್ದೀನಿ ಅಷ್ಟೇ.
ಸರ್, ಯತ್ನಾಳ್ ಅವ್ರನ್ನ ನಿರ್ಮಲಾ ಸೀತಾರಾಮನ್ ಅವರು ಭೇಟಿಯಾಗಿ ಗ್ಯಾರಂಟಿ ಯೋಜನೆಗಳಿಂದ ಬೇರೆ ಕೆಲಸಗಳಾಗ್ತಾ ಇಲ್ಲ, ಇದ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ಅವರು ಸಕಾರಾತ್ಮಕವಾಗಿ ಸ್ಪಂದನೆ ನೀಡಿದ್ದಾರೆ ಅಂತೇಳಿ ಯತ್ನಾಳ್ ಅವರು ಟ್ವೀಟ್ ಮಾಡಿದ್ದಾರೆ.
ನಮ್ಮ ರಾಜ್ಯ ಸರ್ಕಾರದ ಯತ್ನಾಳ್ ಲೋಕಸಭಾ ಸದಸ್ಯರು, ರಾಜ್ಯಸಭಾ ಶಾಸಕರು, ನಮ್ಮ ರಾಜ್ಯ ಸರ್ಕಾರ ಏನು ಗೈರು ಮಾಡಬೇಕು ಅದನ್ನು ನಾವು ರಾಜ್ಯ ಸರ್ಕಾರ ಮಾಡ್ತಾರೆ. ಕೇಂದ್ರದಿಂದ ಮೊದಲು ಯತ್ನಾಳ್ ಅವ್ರಿಗೆ ಹೇಳಿ, ಕೇಂದ್ರದಿಂದ ಹಣ ಬರಬೇಕು, GST ನಮ್ಮ ಪಾಲು. ಹೋದ ಸಲ ಕೋರ್ಟ್ನಲ್ಲಿ ಹೋಗಿ ನಾವು ನಮ್ಮ ಹಣ ಪಡ್ಕೊಳ್ಳುವಂಥ ಪರಿಸ್ಥಿತಿ ಬಂತು. ಸುಪ್ರೀಂ ಕೋರ್ಟ್ನಲ್ಲಿ ಬರ ಪರಿಹಾರ ದುಡ್ಡು ಕೊಡಲಿಲ್ಲ, ಅದನ್ನು ಕೇಳಿದ್ದಕ್ಕಿಂತ ಕಡಿಮೆ ಕೊಟ್ಟರು.
ಅದು ಪೂರ್ತಿ ಕಡಿಮೆ ಕೊಡಿ ಸರ್, ಕೇಳಿದ್ಕಿಂತ.
ನಮ್ಗೆ ಬರಬೇಕಾಗಿದ್ದ ಅನುದಾನ, ಹೆಚ್ಚಿನ ಅನುದಾನ ಈಗ ಹೆಂಗಿನ ನಾಳೆ ಚಂದ್ರಬಾಬು ನಾಯ್ಡು ಅವರು, ನಿಮ್ಮ ಇವರು ಯಾರು ಇನ್ನೊಬ್ಬರು ನಿತೀಶ್ ಕುಮಾರ್ ಅವರು ಎಲ್ಲರೂ ಹೋಗಿ ಕೇಳ್ತಾರಲ್ಲ, ಆ ಥರ ಯತ್ನಾಳ್ ಅವರು ಒತ್ತಡ ಮಾಡಿ ನಮ್ಮ ರಾಜ್ಯಕ್ಕೂ ಹೆಚ್ಚಿನ ಹಣ ಕೊಡ್ತು ಅಂತ ಹೇಳ್ರು. ಅವ್ರಿಗೆ ಅಕ್ಕಿ ಕೊಡಲಿಲ್ಲ, ಹಿಂದೆ ಹರಾಜು ಮಾಡಿದ್ರು ಅಕ್ಕಿಯನ್ನ, ದುಡ್ಡು ಕೊಟ್ಮೇಲೆ ಅಕ್ಕಿ ಕೊಡಲಿಲ್ಲ. ಇದಕ್ಕೆಲ್ಲ ಯತ್ನಾಳ್ ಉತ್ತರ ಕೊಡಲಿ.
ಅಲ್ಲ ಸರ್, ಕನ್ನಡ ಗ್ಯಾರಂಟಿ ಯೋಜನೆಗಳಿಂದ ದುಡ್ಡಿಲ್ಲ. ಯಾಕಂದ್ರೆ ಫೈನಾನ್ಸ್ ಕೂಡ ಅವರ ಸಲಹೆಗಾರರಾಗಿದ್ದಕ್ಕಾಗಿ ಅವ್ರ ಹೇಳಿಕೆ ಒಂದು ಈಗ ಬಲವಾಗಿ
ನೋಡಿ, ಅಂಥದ್ದು ಯಾವುದೂ ಇಲ್ಲ. ಅದೇನೇ ಇದ್ರೂ ಕೂಡ ಮುಖ್ಯಮಂತ್ರಿಗಳಿಗೆ ಅವರು ಎಲ್ಲಿ ಅವ್ರಿಗೆ ಹಾಗೆ ಅವ್ರು ಏನು ಹೇಳಿದ್ರು ನಾವು ಪೂರ್ತಿ ಸ್ಟೇಟ್ಮೆಂಟ್ ನೋಡಿಲ್ಲ, ಸುಮ್ಮನೆ ಯಾಕೆ ಮಾತಾಡಬೇಕು. ಅದು ಯಾವ ರೀತಿ ಹೇಳಿದ್ದಾರೆ, ಏನು ಹೇಳಿದ್ದಾರೆ ಅದನ್ನು ಮುಖ್ಯಮಂತ್ರಿಗಳು ಚರ್ಚೆ ಮಾಡ್ತಾರೆ.
ಅಂದರೆ ಯಾವುದೇ ಕೂಡ ಗ್ಯಾರಂಟಿಗಳು ಇದಾಗಿಲ್ಲ. ನಮ್ಮಲ್ಲಿ ಮಾತ್ರ ಈ ಕೆರೆಗೇನು ಅಭಿವೃದ್ಧಿಗೆ ಒಂದು ಬಂದರೆ ನಾನೇ ಒಬ್ಬನೇ ಅದು ಸಲಹೆಗಾರ, ನನಗೆಲ್ಲ ಗೊತ್ತಿದೆ. ನಾನೇ ಒಬ್ಬನೇ ಈ ಕೆರೆಗೆ ಅಂತಂದ್ರೆ ಇದು ಒಂದೇ ಇದನ್ನ ಮಾಡೋದ್ರಾಗ ನಂಗೆ ನಾ ಅಲ್ಲಿದ್ದರೆ ಇಷ್ಟೆಲ್ಲ ಆಗಿ ಕಷ್ಟಪಟ್ಟು ತೊಗೊಂಡ್ಬಂದಿದ್ದೀನಿ ಅಂತ ಹೇಳಿ ಕೆರೆ ಅಭಿವೃದ್ಧಿಗೆ ದುಡ್ಡು ತೊಗೊಂಡು ಬೇರೆ ಎದಕ್ಕೂ ಅಭಿವೃದ್ಧಿಗೆ ದುಡ್ಡಿಲ್ಲ ಅಂತ.
ಹೌದಾ, ನೋಡೋಣ, ನಾನು ಅದನ್ನು ಮುಖ್ಯಮಂತ್ರಿಗಳು ಮಾತಾಡ್ತಾರೆ.
ಎಸ್.
ಸರ್, ಈಗ ನಾಗೇಂದ್ರ ಅವ್ರ ಪ್ರಕರಣ ಅಲ್ಲ, ತೆಲಂಗಾಣಕ್ಕೂ ಇಲ್ಲಿಗೂ ಸಂಬಂಧ ಕೊಡ್ತಾ ಇದೆ ಯತ್ನಾಳ್ ಅವರು ಇಲ್ಲಿ.
ಹೋಗಿತ್ತಲ್ಲ ಹೇಳಿದ್ರೆ ನಾನು ಅದಕ್ಕೆ ಹೇಳ್ತಾರಲ್ಲ, ಅದು ಅದಕ್ಕೆ ಮೋಸ್ಟ್ಲಿ ಇಡೀ ಎಂಟರ್ ಆಗಿರ್ಬೋದು, ನಿಮ್ಮ ಪಾರ್ಟಿ ಸ್ಟೇಟ್ ಆಗಿದ್ದರಿಂದ.
ಅವರು ಒಬ್ಬ ಈಗ ನಾಗೇಂದ್ರ ತಪ್ಪಿಸ್ತರು, ಅಲ್ಲವ್ರದ್ದು ಅವ್ರದ್ದು ಇನ್ವಾಲ್ವ್ ಆಗಿದ್ದಾರೆ, ಎಲ್ಲರೂ ನಿಷ್ಪಕ್ಷಪಾತವಾಗಿ ಆಗಲಿ, ರಾಜಕೀಯ ಒತ್ತಡದಿಂದ ಆಗೋದು ಬೇಡ ಅಷ್ಟೇ.
ರಾಜ್ಯ ಸರ್ಕಾರ ಸರ್, ಈಗ ಮೂಡ ಪ್ರಕರಣದಲ್ಲಿ ಬೆಂಗಳೂರು
ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಮೂಡಾ ಪ್ರಕರಣದಲ್ಲಿ ಮುಖ್ಯಮಂತ್ರಿಗಳು ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಹಿಂದಿನ ಬಿಜೆಪಿ ಸರ್ಕಾರದಲ್ಲಿ ಅವರು ಅಧ್ಯಕ್ಷರಾಗಿದ್ದರು, ಅವರೇ ರೂಲ್ಸ್ ಫ್ರೇಮ್ ಮಾಡಿದ್ರು, ಎಲ್ಲನೂ ಕೂಡ ಈ ಸ್ಕೀಮ್ ತಂದಿದ್ರು, ಅದರ ಪ್ರಕಾರ ಮಾಡಿದ ಮುಖ್ಯಮಂತ್ರಿಗಳು ಹೇಳಿದ್ದಾರೆ.
ಇದನ್ನು ಕಾಂಗ್ರೆಸ್ನವರು ಯಾರೋ ಹೊರಗಡೆ ತಂದಿದ್ದಾರೆ, ಸಿದ್ದರಾಮಯ್ಯ ಅವರು ಮುಜುಗರ ಉಂಟು ಮಾಡಲಿಕ್ಕೆ ಅವ್ರ ರೀತಿ
ಸುಮ್ಮನೆ ಅದಕ್ಕೆ ಇದೆಲ್ಲ ಬೆಂಕಿ ಹಚ್ಚು ಕೆಲಸ ಇದನ್ನ ಬಿಟ್ಬಿಟ್ಟಿದ್ದಾರೆ.
ಸರ್, ಈಗ ಮಧುಸೂದನ್ ಮಿಸ್ತ್ರಿ ಅವರು ಬಂದು ನಿನ್ನೆ ಸಭೆಯನ್ನು ಮಾಡಿದ್ರು, ಎಲ್ಲರ ಅಭಿಪ್ರಾಯ ವ್ಯಕ್ತಪಡಿಸಿದ್ರು.
ಸರ್, ಈಗ ಲೋಕಸಭಾ ಚುನಾವಣೆ
ನಾವು ಅಭಿಪ್ರಾಯ ಕೊಟ್ಟಿದ್ದೀವಿ,
ಜಿಲ್ಲಾವಾರು ಸೋಲಿಕ್ಕೆ ಕಾರಣಗಳನ್ನು
ಎಲ್ಲ ಕೊಟ್ಟಿದ್ದೀವಿ, ಅಲ್ಲಿ ಪಕ್ಷಕ್ಕೆ ಕೊಟ್ಟಿದ್ವಿ, ಜಿಲ್ಲಾವಾರು ಕೊಟ್ಟಿದ್ವಿ, ರಾಜ್ಯದಲ್ಲೂ ಕೊಟ್ಟಿದ್ವಿ. ಏನೇನು ಕಾರಣ ಅಂತ ಅದೆಲ್ಲನೂ ಕ್ರೋಢೀಕರಿಸಿ ಎಲ್ಲರ ಅಭಿಪ್ರಾಯಗಳು ಕೂಡಿಸಿ ಮುಂದೆ ಮುಂದೆ ಯಾವ ರೀತಿ ನಾವು ಪಕ್ಷವನ್ನು ಮುನ್ನಡೆಸಬೇಕು, ಶಕ್ತಿ ತುಂಬಬೇಕು, ಮುಂದಿನ ಚುನಾವಣೆ ಎದುರಿಸಬೇಕು ಅಂತೇಳಿ ನಿರ್ಣಯ ಆಗ್ತದೆ.
ಸರಿ
ಸರ್, ಈಗ
ಮನೋಹರ ಐನಾಪುರ ಅವರೇನೋ ವಿರುದ್ಧ
ಆ ಮನೋಹರ ಐನಾಪುರ ಎಂದೂ ಒಂದು ದಿವಸ ಕಾಂಗ್ರೆಸ್, ಎಲ್ಲಿ ಯಾವ ಕಾಂಗ್ರೆಸ್ ಮನೋಹರ ಐನಾಪುರ ಎಲ್ಲ ಪಕ್ಷದ ಓಡಾಡ್ತಾರೆ.
ಎಲ್ಲ ಪಕ್ಷ ಓಡಾಡ್ತಾರೆ
ನಮ್ಮ ಮನೋಹರ ಐನಾಪುರ ಅವನು ಅವಾಗ ಕಾಂಗ್ರೆಸ್ ಪಕ್ಷದಾಗ ಬಂದು ಸೇರ್ಕೊಂಡು ತಗೋಬೇಡ ಅಂತ ಹೇಳಿದ್ದೆ ನಾನು. ಒಂದು ದಿವಸ ಅವ್ರು ರಾಜವಾಲ್ ರಿಲೇಷನ್ ಬಂದಿದ್ದ, ಯಾವಾಗಲೂ ಆಂಟಿ ಪಾರ್ಟಿನೇ ಒಂದು. ತಿಕ್ಕೊಂಡಾಗ ನಮ್ಮ ತಂದೆ ಹಿಡ್ಕೊಂಡು ನೋಡ್ಕೊಂಡು ಬಂದಿದ್ದ, ಅಲ್ಲಿಂದ ನೋಡ್ಕೊಂಡು ಬಂದಿದ್ದಾನೆ. ಅವ್ನಿಗೆ ಯಾರ ಅಭಿಪ್ರಾಯ ಮಾಡ್ತಾರೆ?
ಸರ್. ಈಗ
ಆ ರಾಜು ಸ್ವತಃ ರಾಜು ಗುರು ಅಭ್ಯರ್ಥಿ ಇದ್ದಾರೆ, ಅವ್ರು ಯಾರು ಚುನಾವಣೆ ಏನು ಮಾಡಿದ್ದಾರೆ ನಿಮಗೂ ಗೊತ್ತಿದೆ. ಎಷ್ಟು ಇದರಿಂದ ಎಲ್ಲರೂ ಪಾಪ ಕೆಲಸ ಮಾಡಿದ್ದಾರೆ. ಚುನಾವಣೆ ಸೋಲುಗಳನ್ನ ಒಪ್ಕೋಬೇಕು. ಇಡೀ ಜಗತ್ತಿಗೆ ಎಲ್ಲರಿಗೂ ಕೂಡ ಗೊತ್ತಿದೆ, ಮುಖ್ಯಮಂತ್ರಿ ಗೊತ್ತಿದೆ, ಕೆಪಿಸಿ ಅಧ್ಯಕ್ಷ ಗೊತ್ತಿದೆ, AICC ಪ್ರಧಾನ ಕಾರ್ಯದರ್ಶಿ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ ಎಷ್ಟು ಸೀರಿಯಸ್ ಆಗಿ ಎಲ್ಲರೂ ಕೂಡ ಎಲೆಕ್ಷನ್ ಮಾಡಿದ್ದಾರೆ. ಇನ್ನೇನೋ ಒಂದು ಇದರಿಂದ ಒಂದು ನಮಗೆ ಸೋಲಾಗಿದೆ, ಆ ಮಾತು ಬೇರೆ. ಅಲ್ಲಿ ಐನಾಪುರ ಅಂತವರು ಮಿಸ್ಯೂಸ್ ಗಿರಾಕಿದ್ರು.
ಸರ್, ಈಗ ಲೋಕಸಭಾ ಚುನಾವಣೆ ಬಳಿಕ ಸಚಿವ ಸಂಪುಟ ಪುನಾರಚನೆ ಅಂತ ಕೇಳಿ ಬರ್ತಾ ಇತ್ತು, ಆಗ್ಬೋದಾ ಅಥವಾ?
ಇವತ್ತು ಹಂತದಲ್ಲಿ ಇಲ್ಲ, ಈಗ ಪಕ್ಷ ನಿರ್ಧಾರ ಮಾಡ್ತದೆ.
Thank.